ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಇವತ್ತು ನಿಮ್ಮ ಜೊತೆ ಒಂದು ಹೊಸ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಹಿಂದೆ ಹಾಕಿರೋ ವಿಡಿಯೋಗೆ ಕಾಲ್ ಮಾಡಿ ಕೂಡ ಕೇಳಿದ್ದೀರಾ, ಅಕ್ಕ ಟೆನ್ಷನ್ ಯಾವ ಥರ ಅಂತ ವಿಡಿಯೋ ಮಾಡಿ ಹಾಕಿ ಅಂತ. ಸೊ ವಿಡಿಯೋ ಕೂಡ ಕಳಿಸಿ ಅಂತ ಹೇಳಿದ್ರು. ನಾನು ವಿಡಿಯೋ ಮಾಡ್ತಾ ಇಲ್ಲ, ಇವತ್ತೇ ವಿಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ ಇದನ್ನು. ಸೊ ಹೆಂಗೆ ಅಂದರೆ ನಾನು ಎಲ್ಲ ವಿಡಿಯೋ ಮಾಡಿ ಇಟ್ಕೊಂಡು ಆಮೇಲೆ ಎಡಿಟ್ ಮಾಡಿ ನನಗೆ ಅದು ಎಲ್ಲೆಲ್ಲಿ ವಿಡಿಯೋ ಸೇವ್ ಆಗಿರುತ್ತೆ ಅಂತಲೇ ಗೊತ್ತಿರೋದಿಲ್ಲ. ಮತ್ತು ಹುಡ್ಕೊಂಡು ಕೂತ್ಕೊಬೇಕು ನಾನು ಯಾವತ್ತು ಏನು ವಿಡಿಯೋ ಮಾಡಿದ್ದೆ ಅಂತ. ಸೊ ಅದಕ್ಕೋಸ್ಕರ ನಾನು ಏನು ವಿಡಿಯೋ ಮಾಡ್ತೀನಿ ಸೊ ಅವತ್ತೇ ಅಪ್ಲೋಡ್ ಮಾಡಿಬಿಡ್ತೀನಿ. ಪರ್ಫೆಕ್ಟಾಗಿ ಅದನ್ನು ವಿಡಿಯೋ ಮಾಡಿ ಇಟ್ಕೊಂಡು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ 3-4 ದಿನ ಆಗುತ್ತೆ. <laughs> ಸೊ ಅದನ್ನೆಲ್ಲ ಸೇವ್ ಮಾಡಿಕೊಂಡು ಕೂರೋಕ್ಕಾಗಲ್ಲ. ಸೊ ಇವತ್ತೇನು ವಿಡಿಯೋ ಮಾಡ್ತೀನಿ ಅದನ್ನು ಪ್ರಾಪರಾಗಿ ಸಂಜೆ ಅಷ್ಟರೊಳಗಡೆ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಜೆ ಅಷ್ಟರಲ್ಲಿ ಇಲ್ಲ ಮಧ್ಯಾಹ್ನ ಅಷ್ಟರಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಮೇಲ್ಗಡೆ ಇರೋ ಮನೇಲಿ ತುಂಬಾ ಚೆನ್ನಾಗಿ ನೆಟ್ವರ್ಕ್ ಸಿಗ್ತಾ ಇತ್ತು, ಬೇಗನೆ ಅಪ್ಲೋಡ್ ಆಗ್ತಾ ಇತ್ತು. ಸೊ ಇಲ್ಲಿ ಕೆಳಗಡೆ ಮನೇಲಿ ನೆಟ್ವರ್ಕ್ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೇ 4-5 ಅವರ್ ಆಗುತ್ತೆ. ಅದೇನಕ್ಕಂತ ಗೊತ್ತಿಲ್ಲ ನನಗೆ. ಬೆಳಗ್ಗೆ ಅಪ್ಲೋಡ್ ಹಾಕಿದ್ರೆ ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ಅಪ್ಲೋಡ್ ಆಗಿರುತ್ತೆ. ಸೊ ಅದು ಪ್ರಾಬ್ಲಮ್ ಆಗ್ತಾ ಇರೋದು. ಸೊ ಅದಕ್ಕೆ ಇನ್ಮೇಲಿಂದ ಬೆಳಗ್ಗೆನೇ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ರೆ ನಾನು ಅಡುಗೆ ಮುಗಿಸ್ಕೊಂಡು ಕೆಳಗಡೆ ಬರೋಷ್ಟರೊಳಗಡೆ ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಸೊ ಟಾಪಿಕ್ ಏನಪ್ಪ ಅಂತಂದರೆ ಜರಿ ಥ್ರೆಡ್ದು ಟೆನ್ಷನ್ ಅದು ಯಾವ ಥರ ಚೇಂಜ್ ಮಾಡೋದು ತೋರಿಸಿ ಅಂತ ಹೇಳಿದರು. ಸೊ ಈ ಟೆಕ್ನಿಕ್ ಕೂಡ ನಮ್ಗೆ ಗೊತ್ತಿರಲಿಲ್ಲ. ಇದನ್ನು ಅವರು ಮಷಿನವ್ರು ಸಹ ಹೇಳಿರಲಿಲ್ಲ ನಮಗೆ, ಡೆಮೋ ಕೊಡೋರಾಗಿರ್ಬೋದು, ಮಷಿನ್ ಶಾಪ್ನವರು, ಅದು ಯಾರು ಕೂಡ ಹೇಳಿಲ್ಲ. ಇದನ್ನು ನಾವೇ ಕಂಡುಕೊಂಡಿರೋ ಅಂಥದ್ದು. ಯಾಕೆ ಅಂತಂದರೆ ಪಿಕಾಸೋ ಥ್ರೆಡ್ ಬರುತ್ತಲ್ಲ, ಈ ಎರಡು ಥ್ರೆಡ್ ಬರುತ್ತಲ್ಲ, ಈ ಥ್ರೆಡ್ ಈ ಥರ ನೀವು ಯೂಸ್ ಮಾಡ್ತಾ ಇದ್ದೀವಿ ಮಷಿನ್ಗಳಿಗೆ ಈ ಥರ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀರಾ. ಅದು ಬಿಟ್ಟು ನೆಕ್ಸ್ಟು ಸ್ಯಾರಿ ಕುಚ್ಚು ಕಟ್ಟೋಕ್ಕೆ ಯೂಸ್ ಮಾಡ್ತಾರಲ್ವಾ, ಸೊ ಈ ಥರ ಥ್ರೆಡ್ಗಳು. ಇದು ಪಿಕಾಸೋ ಥ್ರೆಡ್ಡು ನಾರ್ಮಲಾಗೆ ಈ ಮಿಷಿನ್ಗೆ, ಕಂಪ್ಯೂಟರೈಸ್ಡ್ ಮಷಿನ್ಗೆ ಯೂಸ್ ಮಾಡೋಕ್ಕೆ ಅಂತಲೇ ಪ್ರಾಪರಾಗೆ ಕೊಟ್ಟಿರ್ತಾರೆ ಈ ಥರ ಥ್ರೆಡ್ಗಳನ್ನ. ಇವನ್ ದೊಡ್ಡದು ಕೊಟ್ಟಿರಲ್ಲ, ನಾವು ತೊಗೊಳ್ಬೇಕು, ದೊಡ್ಡ ಮಷಿನಿಗೆ ಮಾತ್ರ ಕೊಟ್ಟಿರ್ತಾರೆ. ಇದು ಪಿಕಾಸೋ ಥ್ರೆಡ್ಡು ಚಿಕ್ಕ ಮಷಿನಿಗೆ ಅಂತಲೇ. ಮಷಿನಿಗೆ ನೀವೆಲ್ಲಿ ತೊಗೊಳ್ತೀರೋ ಅವರು ಇದೇ ಥ್ರೆಡ್ಗಳನ್ನ ಕೊಡೋದು. ಅದಕ್ಕೆ 2.6 ಇಟ್ಕೊಂಡೆ ರನ್ ಮಾಡೋಕ್ಕೆ ಅಂತ ಹೇಳಿದ್ದು ನಮಗೆ ಸ್ಟಾರ್ಟಿಂಗು. ಸೊ ನಾವು ಕೂಡ ಅದೇ ಥರ ರನ್ ಮಾಡ್ತಾಯಿದ್ವಿ. ಸೊ ಈ ಥರ ಥ್ರೆಡ್ಗಳು ಯೂಸ್ ಮಾಡಿದಾಗ ಸಹ ನಾನು ಅದೇ ಥರ ರನ್ ಮಾಡ್ತಾಯಿದ್ದೆ. ಆಮೇಲೆ ಏನಾಗ್ತಾ ಬಂದ್ಬಿಡ್ತು, ಜಾಸ್ತಿ ಈ ಥರ ಕಟ್ಟಾಗಕ್ಕೆ ಬಂದ್ಬಿಡ್ತು. ನೀಡಲ್ ಚೇಂಜ್ ಮಾಡಿ ಅಂತ ಹೇಳಿದ್ರು, ನೀಡಲ್ ಕೂಡ ಚೇಂಜ್ ಮಾಡಿದ್ವಿ. ಆದರೂ ಸಹ ಈ ಥರ ಥ್ರೆಡ್ ಕಟ್ಟಾಗೋದು ಕಮ್ಮಿ ಆಗಲಿಲ್ಲ. ಸೊ ಆವಾಗ ನಾವು ಮಷಿನ್ ಸರ್ವಿಸ್ಗೆ ಅಂತ 2-3 ದಿನ ಆಗುತ್ತೆ, ಆಗಲ್ಲ, ಅರ್ಜೆಂಟ್ ಇದ್ದಾವೆ ಅಂತ ನಾವು ಶಾಪ್ಗೆ ತೊಗೊಂಡೋದ್ವಿ, ಅಲ್ಲೇ ಸರ್ವಿಸ್ ಮಾಡಿಸ್ಕೊಂಡು ಬರೋಕ್ಕೆ ಅಂತ. ಸೊ ಆವಾಗ ಮೆಕ್ಯಾನಿಕ್ ನಮಗೆ ಹೇಳಿದ್ದು, ಸ್ವಲ್ಪ ಟೆನ್ಷನ್ನ ಕಮ್ಮಿ ಮಾಡಿ ಇಲ್ಲ ಜಾಸ್ತಿ ಮಾಡಿ ಹಾಕಿ ನೋಡಿ, ಯಾವ್ದು ಸೆಟ್ ಆಗುತ್ತೋ ಅದಕ್ಕೆ ಸೆಟ್ ಮಾಡ್ಕೊಳ್ಳಿ ಅಂತ. ಸೊ ಆವಾಗಿಂದ ನಾವು ಈ ಮೂರಕ್ಕೂ ಸಹ ಈ ಪಿಕಾಸೋ ಥ್ರೆಡ್ ಹಾಕಬೇಕಾದ್ರೆ 2.6 ಇಟ್ಟಿರ್ತೀನಿ. ಇದನ್ನು ಹಾಕಬೇಕಾದ್ರೆ ಒಂದು ದಾರ ಕಟ್ಟಾಗ್ತಾ ಇದ್ದರೆ ಚೇಂಜ್ ಮಾಡಿ ಹಾಕ್ತಾ ಇರ್ತೀನಿ. ಸೊ ಜರಿ ಥ್ರೆಡ್ ಹಾಕ್ಬೇಕಾದಾಗ 1 ಇಟ್ಟಿರ್ತೀನಿ, ಇಲ್ಲ 0.8 ಇಟ್ಟಿರ್ತೀನಿ, 6 ಇಟ್ಟಿರ್ತೀನಿ. ಸೊ ಕಟ್ ಆಗ್ತಾಯಿದ್ರೆ ನೀವು ಚೇಂಜ್ ಮಾಡ್ಕೊಂಡು ನೋಡಿ ನೋಡಿ ಹಾಕ್ಬೋದು, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ಜರಿ ಥ್ರೆಡ್ ಇಟ್ಟಾಗ ಸ್ಪೀಡ್ ಮಾತ್ರ ನಾನು 400 ಇಲ್ಲ 500 ಮೇಂಟೈನ್ ಮಾಡ್ತೀನಿ, 600 ಇಡೋಕ್ಕೆ ಹೋಗಲ್ಲ. ಯಾಕಂದರೆ ಸ್ಟಿಚಸ್ಸು ಜೋರಾಗೆ ತೊಗೊಳೋದ್ರಿಂದ ಕಟ್ಟಾಗೋ ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ. ಸೊ ಈ ಥರ ಥ್ರೆಡ್ಗಳನ್ನ ಸಹ ಯೂಸ್ ಮಾಡ್ಬೋದು ನೀವು. ಇದೇ ಥರ ಥ್ರೆಡ್ಗಳು ಬೇಕು ಅಂತಂದರೆ ಹಳ್ಳಿಗಳಲ್ಲಿ ಯಾಕೆ, ಹಳ್ಳಿ ಯಾಕೆ, ನಮ್ಮ ಚಿತ್ರದುರ್ಗದಲ್ಲೇ ಈ ಥರ ಥ್ರೆಡ್ಗಳು ಸಿಗಲ್ಲ ಹೇಳ್ಬೇಕು ಅಂತಂದರೆ. ಅದಕ್ಕೋಸ್ಕರ ಯಾಕಂದರೆ ಚಿತ್ರದುರ್ಗದಲ್ಲಿ ಅಲ್ಲಿ ಡಿಸೈನ್ ತೊಗೊಳಕ್ಕೆ ಅಂತ ಕಸ್ಟಮರು ನನಗೆ 4 ಜನ ಸಿಕ್ಕಿದ್ದಾರೆ <laughs> ಹೇಳಬೇಕು ಅಂತಂದರೆ. ಸೊ ಅವರು ಕೂಡ ಕೇಳಿದ್ರು ಈ ಥರ ಥ್ರೆಡ್ಗಳು ಯೂಸ್ ಮಾಡ್ಬೋದು ಅಂತ. ಯೂಸ್ ಮಾಡ್ಬೋದು, ಬಟ್ ಟೆನ್ಷನ್ನ ಚೇಂಜ್ ಮಾಡಿ ನೋಡಿ ಹಾಕಿ, ತುಂಬಾ ಚೆನ್ನಾಗಿ ಬರುತ್ತೆ ವರ್ಕು. ಈ ಥ್ರೆಡ್ ಇದು ಒಂದೇ ಸೇಮ್ ಥಿಕ್ನೆಸ್ಸು ಬರುತ್ತೆ. ಬಟ್ ಪಿಕಾಸೋ ಥ್ರೆಡ್ಡು, ಈ ಪಿಕಾಸೋ ಥ್ರೆಡ್ ಬಂದು ಸ್ವಲ್ಪ ತೆಳ್ಳಗೆ ಬರುತ್ತೆ. ಈ ಥ್ರೆಡ್ಗಳಿಗೆ ಸ್ವಲ್ಪ ಡಿಸೈನ್ಗಳು ಚೆನ್ನಾಗಿ ಬರ್ತವೆ, ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ಇವಾಗ ಟೆನ್ಷನ್ದು ಹೇಳ್ಬಿಡ್ತೀನಿ ನಾನು, ಅದೆಷ್ಟು ಯಾವ ಥರ ಚೇಂಜ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಡೈರೆಕ್ಟಾಗಿ ಮಷೀನಲ್ಲೇ ತೋರಿಸ್ತೀನಿ, ಯಾವ ಥರ ಚೇಂಜ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನಾನಿವಾಗ ಜಸ್ಟು ಬ್ಯಾಕ್ ಒಂದು ಮುಗಿಸಿ ಫ್ರಂಟ್ ಫಿಟ್ ಮಾಡಿದ್ದೀನಿ, ಅದರಲ್ಲಿ ತೋರಿಸ್ತೀನಿ ನಿಮಗೆ. ವಿತ್ತು ಮೂವ್ ಮಾಡಿ ಕಂಪ್ಲೀಟಾಗಿ ಡಿಸೈನ್ ಆಗೋವರೆಗೂ ಸಹ ನಿಮಗೆ ತೋರಿಸ್ತೀನಿ ನೋಡಿ. ಕಂಪ್ಲೀಟಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡ್ಬಂದು ನೀವು ನನಗೆ ಕಮೆಂಟ್ ಹಾಕ್ತೀರಾ, ಇಲ್ಲ ಡೈರೆಕ್ಟ್ ಕಾಲ್ ಮಾಡ್ತೀರಾ. ನಾನು ಕಂಪ್ಲೀಟಾಗಿ ವೀಡಿಯೋದಲ್ಲಿನೇ ಎಲ್ಲನೂ ಹೇಳಿರ್ತೀನಿ, ಬಟ್ ಅರ್ಧಂಬರ್ಧ ವೀಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡೋಕ್ಕೂ ಹೋಗ್ಬೇಡಿ, ಅಥವಾ ಕಾಲ್ ಮಾಡೋಕ್ಕೂ ಸಹ ಹೋಗಬೇಡಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಮಾತ್ರನೇ ಕಾಲ್ ಮಾಡಿ. ವೆಹಿಕಲ್ ಸೌಂಡ್ ತುಂಬಾ ಕೇಳಿಸುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ರೋಡ್ ಸೈಡೇ ಮನೆ ಇರೋದು. ಸೊ ಅದಕ್ಕೋಸ್ಕರ ಮೇಲ್ಗಡೆ ಅಂದರೆ ಯಾವುದೋ ಡಿಸ್ಟರ್ಬೆನ್ಸ್ ಇರ್ತಿರ್ಲಿಲ್ಲ, ಆರಾಮಾಗಿ ವೀಡಿಯೋ ಮಾಡ್ಬೋದಿತ್ತು ಯಾವಾಗಾದರೂ. ಸೊ ಇವಾಗ ಆಗಲ್ಲ, ಮಧ್ಯಾಹ್ನ ಟೈಮು ವೀಡಿಯೋ ಮಾಡಿದ್ರೆ ಸ್ವಲ್ಪ ಬೆಟರು, ವೆಹಿಕಲ್ ಅಷ್ಟೊಂದು ಜಾಸ್ತಿ ಓಡಾಡ್ತಾ ಇರಲ್ಲ. ಬೆಳಿಗ್ಗೆ 11 ಗಂಟೆ ಒಳಗಡೆ 3 ಗಂಟೆ ಮೇಲೆ ವೀಡಿಯೋ ಮಾಡಿದರೆ ತುಂಬ ವೆಹಿಕಲ್ ಓಡಾಡ್ತಾ ಇರುತ್ತೆ, ಒಳ್ಳೆ ಮೇನ್ ಹೈವೇ ರೋಡಲ್ಲಿ ಓಡಾಡೋ ಥರ ಓಡಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಸೌಂಡು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ. ನಿಮ್ಗೇನು ಟಾಪಿಕ್ ಬೇಕೋ, ಏನು ಇನ್ಫಾರ್ಮೇಷನ್ ಬೇಕೋ ಅದನ್ನು ಮಾತ್ರ ಗಮನ ಕೊಟ್ಟು ಕೇಳಿಕೊಂಡು ತಿಳ್ಕೊಂಡು ನೀವು ಕೂಡ ಟ್ರೈ ಮಾಡಿ ಯೂಸ್ ಮಾಡಿ, ಕಸ್ಟಮರ್ಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ಇನ್ನೊಬ್ರು ಕಮೆಂಟ್ ಹಾಕಿದ್ರು, ಜರಿ ಥ್ರೆಡ್ಡ ಯಾಕೆ ಯೂಸ್ ಮಾಡಬೇಕು, ಜರಿ ಕಲರ್ ಥ್ರೆಡ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದಲ್ವಾ ಅಂತ. ನೀವು ಆ ಕಲರ್ ಜರಿ ಕಲರ್ ಗೋಲ್ಡ್ ಕಲರ್ ಥ್ರೆಡ್ ಹಾಕಿ ನೋಡಿ, ಜರಿ ಹಾಕಿ ನೋಡಿ, ಯಾವುದು ನಿಮಗೆ ಕಂಫರ್ಟಬಲ್ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಈ ಕಮೆಂಟ್ ಯಾರು ಹಾಕಿದ್ರು ಅವ್ರಿಗೆ ಹೇಳ್ತಾ ಇರೋದು ನಾನು, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಕಮೆಂಟ್ ಮಾತ್ರ ಓದಿದೆ ಅಷ್ಟೇ. ಸೊ ಕಮೆಂಟ್ನೆಲ್ಲ ನವೀನವ್ರು ಬಂದಮೇಲೆ ಓದ್ಕೊಂಡು ಕೂತ್ಕೊಳ್ತಾರೆ, ನನಗೆ ಅಷ್ಟೊಂದು ಟೈಮ್ ಇಲ್ಲ. ಸಂಜೆನೇ ಎಲ್ಲ ಕಮೆಂಟ್ಗೂ ಸಹ ರಿಪ್ಲೈ ಮಾಡ್ತೀನಿ ನಾನು. ಬಂದಿರೋ ಕಮೆಂಟ್ಗಳಿಗೆ ಜಾಸ್ತಿ ಏನು ಬರ್ತಾ ಇಲ್ಲ. ಸೊ ಮಿನಿಮಮ್ 10, 12 ಇಲ್ಲ 5, 6 ಆ ಥರ ಬರ್ತಾ ಇರುತ್ತೆ ಅಷ್ಟೇ. ನನಗೇನು ಕಮೆಂಟ್ ಓದೋಕ್ಕೆ ಮಾಡೋಕ್ಕೆ ಆಗದಿರೋ ಅಷ್ಟು ಏನೂ ಬರಲ್ಲ. ಬಟ್ ಸಂಜೆ ಟೈಮಲ್ಲಿ ನಾನು ಇವರಿಬ್ಬರು ಕೂತ್ಕೊಂಡು ನೋಡ್ತೀವಿ ಅಷ್ಟೇ.
ಜರಿ ಕಲರ್ ಥ್ರೆಡ್ನೇ ಯೂಸ್ ಮಾಡ್ಬೋದಲ್ವ, ಜರಿನೇ ಯಾಕೆ ಯೂಸ್ ಮಾಡಬೇಕು, ಆ ಕಲರ್ ಥ್ರೆಡ್ನೇ ಯೂಸ್ ಮಾಡ್ಬೋದಲ್ವ ಅಂತ ಕಮೆಂಟ್ ಹಾಕಿದ್ದಾರೆ. ನೀವು ಒಂದು ಜರಿ ಥ್ರೆಡ್ಡಲ್ಲಿ ವರ್ಕ್ ಹಾಕಿ ನೋಡಿ, ಆಮೇಲೆ ಬರೀ ಥ್ರೆಡ್ಡಲ್ಲಿ ವರ್ಕ್ ಹಾಕಿ ನೋಡಿ, ಅವಾಗ ನಿಮಗೆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ. ಸೊ ಇವಾಗ ನಾನು ಹಾಕಿದ್ದೀನಿ ವರ್ಕ್ನ, ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬರೀ ಥ್ರೆಡ್ಡಲ್ಲಿ ವರ್ಕ್ ಹಾಕೋದಕ್ಕಿಂತ ಜರಿನ ಯೂಸ್ ಮಾಡಿ ಮಾಡಿದಾಗ. ಸೊ ಕಸ್ಟಮರ್ಗೂ ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಸ್ಟಮರ್ ಕೂಡ ಕೇಳ್ತಾರೆ ಜರಿನ ಯೂಸ್ ಮಾಡಿ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಏನು ಗೊತ್ತಾ, ಅವ್ರ ಮೆಜರ್ಮೆಂಟು ಬ್ಲೌಸ್ ತರಬೇಕಾದ್ರೂ ಸಹ ವರ್ಕ್ ಮಾಡಿರೋಂತಹ ಬ್ಲೌಸ್ಗಳೇ ತಂದಿರ್ತಾರೆ, ಈ ಥರ ವರ್ಕ್ ಮಾಡಿಕೊಡಿ ಅಂತ. ಸೊ ಆವಾಗ ಅವ್ರದ್ದು ಏನಿರುತ್ತೋ ಅದನ್ನು ನಾವು ಕೊಡಲೇಬೇಕಾಗುತ್ತೆ ವರ್ಕ್ ಮಾಡಿ. ಸೊ ಇವಾಗ ನಾನು ಹೆಂಗೆ ಚೇಂಜ್ ಮಾಡೋದಂತ ನಿಮ್ಗೆ ಹೇಳ್ಕೊಟ್ಬಿಡ್ತೀನಿ. ಬೇಗ ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ. ಸೊ ಬೇಗ ಹೋಗಿ ನೋಡ್ಕೊಂಡು ಬನ್ನಿ ಯಾವ ಥರ ಚೇಂಜ್ ಮಾಡೋದು ಅಂತ ಹೇಳ್ಬಿಟ್ಟು. ಇವಾಗ ನೋಡ್ಬೋದು, ಇಲ್ಲಿ ಜರಿ ಥ್ರೆಡ್ಡಲ್ಲೇ ವರ್ಕ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ಇದೇ ಡಿಸೈನು ಬರೀ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದೀನಿ. ನನ್ನ ಪಕ್ಕದಲ್ಲಿ ಆ್ಯಡ್ ಮಾಡ್ತೀನಿ ಯಾವ ಥರ ವರ್ಕ್ ಬಂದಿದೆ ಅಂತ ಹೇಳ್ಬಿಟ್ಟು, ಅದನ್ನು ನೋಡಿ. ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಜರಿ ಥ್ರೆಡ್ ಯೂಸ್ ಮಾಡಿದಾಗ ಬಂದಿರೋ ಡಿಸೈನ್ಸು, ಬರೀ ಥ್ರೆಡ್ ಯೂಸ್ ಮಾಡಿದಾಗ ಬಂದಿರೋ ಡಿಸೈನ್ಸು. ಇಲ್ಲಿ ನೋಡ್ತಾ ಇರ್ಬೋದು, ಸ್ಕ್ರೀನ್ ನಾನು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ. ಸೊ ಕರೆಕ್ಟಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದು. ನನಗೆ ಎಷ್ಟು ಕ್ಲಿಯರಾಗಿ ಬರುತ್ತೋ ಅಷ್ಟು ಕ್ಲಿಯರಾಗಿ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವು ಫ್ರೇಮ್ ಕರೆಕ್ಟಾಗಿ ಕಾಣಿಸ್ತಾ ಇದೆ ನಿಮಗೆ. ಇವಾಗ ಡಿಸೈನ್ ಕೂಡ ಸೆಲೆಕ್ಟ್ ಆಗಿದೆ. ನಾನು ಫ್ರಂಟ್ ಕೂಡ ಫಿಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಟ್ಟೆ ಫಿಟ್ ಆಗಿದೆ, ಇವಾಗ ಮೂವ್ ಮಾಡಬೇಕಷ್ಟೇ. ಡಿಸೈನ್ ಎಲ್ಲ ಸೆಟ್ ಆಗಿದೆ. ಇವಾಗ ಇದರಲ್ಲೇ ಟೆನ್ಷನ್ ಪಾರ್ಟ್ ಬರುತ್ತೆ. ನಾನು ಹೇಳ್ತೀನಿ, ಕಾಲ್ ಮಾಡಿದಾಗ ಟ್ರಯಾಂಗಲ್ ಶೇಪಲ್ಲಿ ಒಂದು ಪ್ಲಸ್ ಮೈನಸ್ ಮಾರ್ಕ್ ಇರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೋಡಿ ಅಂತ. ಸೊ ಇಲ್ಲಿದೆಯಲ್ಲ, ಇಲ್ಲಿ ಕೆಳಗಡೆ ಈ ಥರ ಬರ್ತದೆ. ಇದು ಫಸ್ಟ್ ಪಾರ್ಟು, ಇದು ಡಿಸೈನ್ ಮ್ಯೂಟ್ ಮಾಡ್ಕೊಳ್ಳೋದು. ಇದು ಸೆಕೆಂಡ್ ಒನ್ ಬಂದುಬಿಟ್ಟು ಫ್ರೇಮ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇದೇನು ಜಾಸ್ತಿ ಯೂಸ್ ಆಗಲ್ಲ ನಮಗೆ. ಇದು ಬಂದುಬಿಟ್ಟು ಕೆಳಗಡೆ ಮೇಲ್ಗಡೆ ಡಿಸೈನ್ ಕೂರಿಸ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ಸ್ವಲ್ಪ ಫ್ರೇಮ್ನ ಏನಾದರೂ ಕ್ರಾಸ್ ಮಾಡ್ಕೊಳ್ಳೋಂಗಿದ್ರೆ ಆ ಥರ ಮಾಡ್ಕೊಬೋದು. ಇದನ್ನು ನಾವು ಯೂಸ್ ಮಾಡಲ್ಲ. ಸೊ ಇದು ಬಂದ್ಬಿಟ್ಟು ಕಲರ್ದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಸ್ಟಿಚಸ್ ಯಾವುದು ಜಾಸ್ತಿ ಇದೆ ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಯಾವುದು ಸ್ಟಿಚಸ್ ಜಾಸ್ತಿ ಇದೆ ಅಂತ ನೋಡಿಕೊಂಡು ಅದಕ್ಕೆ ನೀವು ಕಲರ್ ಯಾವುದು ಸೀರೆ ಕಲರ್ ಇರುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ನಮಗೆ ಬೇಕಾಗಿರೋದು ಇವಾಗ ಇಂಪಾರ್ಟೆಂಟ್ ಇದು. ಇಲ್ಲಿ ಒಂದು ಟ್ರಯಾಂಗಲ್ ಶೇಪ್ ಇದೆ, ಮತ್ತು ಪ್ಲಸ್ಸು ಮತ್ತು ಮೈನಸ್ಸು ಮಾಡಿಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡ್ಕೊಬೇಕು. ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ಇದು ಸ್ಟಿಚಸ್ದು. ಇದನ್ನೇನು ಮಾಡೋಕ್ಕೆ ಹೋಗ್ಬೇಡಿ, ಇದು ಹೀಗೆ ಇರಲಿ. ಸೊ ಇದನ್ನು ನೋಡ್ಬೋದು ನೀವು, ಇದು 2.6 ಇದೆ. 2.6 ಇರೋದನ್ನು ನೀವು ಇಲ್ಲ 0.8 ಇಲ್ಲ 0.6 ಇಲ್ಲ 1 ಈ ಥರ ಇಟ್ಕೊಂಡು ಮಾಡ್ಕೊಳ್ಬೋದು ನೀವು. ಫಸ್ಟು ನೀವು 1.5ಗೆ ಇಟ್ಕೊಂಡು ಜರಿ ಹಾಕಿ, ಪದೇ ಪದೇ ಕಟ್ಟಾಗುತ್ತೆ ಅಥವಾ ಟೈಟಾಗಿ ಬರುತ್ತೆ ಅಂದಾಗ 0.2 ಇಡಿ, ಇಲ್ಲ 0ಗೆ ಇದು 1ಗೆ ಇಟ್ಬಿಟ್ಟು ನೋಡಿ, ಅದಕ್ಕೂ ಸಹ ಜಾಸ್ತಿ ಕಟ್ಟಾಗ್ತಾಯಿದೆ ಅಂದರೆ 0.6 8 ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಸೊ ಇಲ್ಲಿ ನಾನು 6 ಇರೋದು ಈ ಥರ ಈ ಥರ ಥ್ರೆಡ್ಗಳಿಗೆ ಯೂಸ್ ಮಾಡ್ತೀನಿ. ಮತ್ತು ಪಿಕೋಸ ಥ್ರೆಡ್ಗೂ ಸಹ ಯೂಸ್ ಮಾಡ್ತೀನಿ. 1.5 ಇಟ್ಟರೆ ನಾನು ಈ ಥರ ನಾರ್ಮಲ್ ಬೆಲ್ಲು ಆ ಥರ ಬರುತ್ತಲ್ಲ, ಆ ಥರ ಥ್ರೆಡ್ಗಳಿಗೆ ಯೂಸ್ ಮಾಡ್ತೀನಿ. ಇವಾಗ ಜರಿ ಕೂಡ ನಾನು ಇಲ್ಲಿ ಈ ಪಾರ್ಟಲ್ಲಿ ಅದನ್ನು ಹೇಳ್ಬಿಡ್ತೀನಿ. ಈ ಕೆಳಗಡೆ ಇಟ್ಕೊಂಡು ಹಾಕ್ತೀನಿ. ಫುಲ್ ಕೆಳಗಡೆ ಇಟ್ಟರೆ ನನಗೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಇಟ್ಕೊಂಡು ಇಲ್ಲಿಂದ ದಾರ ತೆಗೆದ್ಬಿಟ್ಟು ಈ ಸ್ಟ್ರೈಟಾಗಿ ಬಂದ್ಬಿಟ್ಟು ನಾನು ನಿಮಗೆ ವರ್ಕನ್ನ ಹಾಕ್ತೀನಿ. ಇದು ಫುಲ್ ಫಿಟ್ ಆಗಿದೆ ಇವಾಗ. ಇದನ್ನು ಇಲ್ಲಿ ಪ್ಲಸ್ಸು ಮೈನಸ್ಸು ಕೊಟ್ಟಿರ್ತಾರಲ್ಲ, ಪ್ಲಸ್ ಮಾಡ್ತಾ ಹೋದರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮೈನಸ್ ಮಾಡ್ತಾ ಹೋದರೆ ಈ ಥರ ಮೈನಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನಾನು 0.68 ಬೇಡ, ನಾನು 1ಗೆ ಇಟ್ಕೊಂಡು ತೋರಿಸ್ತೀನಿ ನಿಮಗೆ. ಸೊ ಓಕೆನಾ? ಸೊ 1ಗಿದೆ ಇವಾಗ. ಸೊ ಒಂದಾದಮೇಲೆ ಇದನ್ನು ಹಾಗೆ ಬಿಡಬೇಡಿ, ಓಕೆ ಮಾಡಿ. ಸೊ ಓಕೆ ಆದಮೇಲೆ ಇವಾಗ ನಾನು ಆಲ್ರೆಡಿ ಥ್ರೆಡ್ಡೆಲ್ಲ ಹಾಕಿ ಬಿಟ್ಟಿದ್ದೀನಿ. ನಾನು ನಿಮ್ಗೆ ಫುಲ್ಲು ರನ್ ಆಗೋವರೆಗೂ ನಿಮಗೆ ತೋರಿಸ್ತೀನಿ. ಸೊ ನೋಡಿದ್ರಿ ಅಲ್ವಾ, ಒಂದು ಸಲಿನೂ ದಾರ ಕಟ್ಟಾಗಿಲ್ಲ, ಅಂದರೆ ಜರಿ ಥ್ರೆಡ್ ಕಟ್ಟಾಗಿಲ್ಲ. ಸೊ ನಾನು ಸ್ಪೀಡ್ ಸಮೇತನೂ ಕಮ್ಮಿ ಮಾಡಿಲ್ಲ, 600ಗೆ ಇಟ್ಬಿಟ್ಟು ಹಾಕಿರೋ ಅಂಥದ್ದು ವರ್ಕು. ಬಟ್ ನೀವೇನಾದರೂ ಹೊಸ ಮಷಿನ್ ತೊಗೊಂಡು ಇನ್ನೂ 5 ತಿಂಗಳು, 6 ತಿಂಗಳು, 1 ಇಯರ್ ಆಗಿದ್ರೆ ಕಮ್ಮಿ ಮಾಡಿಕೊಂಡು ಹಾಕಿ. ಯಾಕಂದರೆ ತುಂಬ ಯೂಸ್ ಮಾಡಿಬಿಟ್ಟಿದ್ದೀನಿ ಮಷಿನ, ಪಾರ್ಟ್ಗಳೆಲ್ಲ ಲೂಸ್ ಆಗಿದ್ದಾವೆ. ಸೊ ಹಾಗಾಗಿ ಅಷ್ಟು ಟೈಟ್ನೆಸ್ ಅಂತ ಅನಿಸಲ್ಲ. ಸೊ ನೀವು ಸ್ಪೀಡನ್ನ ಒಂದು 400, 500 ರೇಂಜಿಗೆ ಇಟ್ಕೊಂಡು ಹಾಕಿ, ಏನೂ ಪ್ರಾಬ್ಲಮ್ ಆಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಫುಲ್ಲು ಕತ್ಲೆ ಕತ್ಲೆ ಅನ್ನಿಸ್ತಾ ಇದೆ ಮನೆ, ಯಾಕೆ ಅಂತಂದರೆ ಇವಾಗಿನೂ ಚೆನ್ನಾಗೇ ಇತ್ತು ವೆದರು, ಈಗ ಆಲ್ರೆಡಿ ಮಳೆ ಬರ್ತಾ ಇದೆ, ಫುಲ್ಲು ಮಳೆ ಬರ್ತಾ ಇದೆ. ನಾನು ಕಿಟಕಿ ಕೂಡ ಓಪನ್ ಮಾಡ್ಕೊಳಲ್ಲ ಜಾಸ್ತಿ, ಅದನ್ನು ರೋಡ್ ಸೈಡೇ ಇರೋದ್ರಿಂದ ಧೂಳು ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕರ್ಟನ್ ಕ್ಲೋಸ್ ಮಾಡಿಬಿಡ್ತೀನಿ. ನಾನು ಕಂಫರ್ಟಬಲ್ ಅನ್ಸೋದೇ ಇಲ್ಲ ಅದನ್ನು ನಾನು ತಗೊಂಡ್ಬಿಟ್ರೆ ಕಿಟಕಿನ. ಸೊ ಅದನ್ನೊಂದು ಓಪನ್ ಮಾಡ್ಕೊಂಡಿದ್ದೀನಿ ಈಗ. ಜಾಸ್ತಿ ಕರ್ಟನೇ ತೆಗಿಯೋಕೆ ಹೋಗಲ್ಲ ನಾನು, ಹಾಗೆ ಬಿಟ್ಬಿಡ್ತೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ರಿಗೂ ಸಹ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈಕ್, ಶೇರ್, ಕಮೆಂಟ್ ಮಾಡೋದ್ರಿಂದ ನಮಗೂ ಕೂಡ ಖುಷಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಇಷ್ಟಪಟ್ಟು ನೋಡ್ತಾ ಇದ್ದಾರಲ್ಲ, ಅವರು ಕೂಡ ಯೂಸ್ಫುಲ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.